ನಾನ್ ನೋಡು ಮನಿಕೊಂಡಿದ್ದಾಳೆ ಎದ್ದೋಯ್ತೀನಿ ಪಕ್ಕದ ಮನೆ ಜಗಳ ನೋಡಕಿ. ಏನ್ ಅವ್ರ ಹೆಂಗ್ಸ್ರ ಅವರು ಬರೀ ಕೆಟ್ಟ ಮಾತಾಡ್ತಾರ ಕಣ್ರಿ. ಬಾಯಿ ದೇವ್ರ ಬಾಯಿ ಕೊಟ್ಟಿದಾನೆ ಅಂತ ಇಬ್ರು ಹಂಗ ಮಾತಾಡ್ತಾರೆ. ಎಲ್ಲಾ ನಿಂತ್ಕೊಂಡ್ ನೋಡ್ತಿದಾರೆ, ಮಕ್ಕುಗೇರೆ ಅರಿವಿಲ್ಲ ಅಲ್ಲಿ. ಏನೋ ಮಿಸ್ ಆಗ ಅವಳ ಗಂಡಗ್ ಫೋನ್ ಹೋಗ್ಬಿಟ್ಟೈತಂತಪ್ಪ. ಏನ್ ಒಂದ್ ನಂಬರ್ ಮಿಸ್ ಆದ್ರೆ ಸಾಕು, ಯಾರ್ಯಾರಿಗೋ ಫೋನ್ ಹೋಗುತ್ತೆ. ಅದೇನ್ ದೊಡ್ಡ ಮ್ಯಾಟ್ರಾ? ಇವ್ ಮಕನ ಆಯ್ಕಿನ್ನ. ಅದಕ್ಕೆ ರೋಡಲ್ಲಿ ನಿಂತ್ಕೊಂಡಿದಾವೆ ಮೂರನ್ ಬಿಟ್ಟಿರವು. ನಾನು ನೋಡೋವಷ್ಟು ನೋಡಿ ಎಲ್ಲಾರು ಇದ್ಯಾಕೆ ಹಿಂಗ್ ನೋಡ್ತಿದ್ದೀರಾ ಅಂತ ಎಲ್ಲ ನೋಡ್ತಾವ್ರೆ. ನಿಮ್ಮ ಮಾನ ಮರ್ಯಾದಿಲ್ವಾ, ಒಳಕ್ ಹೋಗಿ ಮಾತಾಡ್ರಿ ಅಂತ ಕೇಳಿದ್ರೆ ಏನ್ ಅನ್ಬೇಕಾಕಿ? ನಿನಗೆ ಯಾಕೆ ಬೇಕಿದೆಲ್ಲ, ನಮ್ಮನೆ ವಿಷಯ, ನಮ್ಮನೆ ಮ್ಯಾಟ್ರು, ನಿನ್ಗೆ ಯಾಕೆ ತಪ್ಪನ್ ಹೋಗು ಅಂತ ಕೇಳ್ತಾಳಲ್ಲ. ಎಷ್ಟಿರ್ಬೇಡ ಈಕೆಗೆ. ಬರ್ತಾಳಲ್ಲ ನಾಳೆಗೆ, ಅಕ್ಕ ಒಂಚೂರು ಸಾರು ಕೊಡಕ್ಕ, ಒಂಚೂರು ಸಕ್ಕರೆ ಕೊಡಕ್ಕ, ಒಂಚೂರು ಉಪ್ಪು ಕೊಡಕ್ಕ, ಒಂಚೂರು ಉಪ್ಪಿನಕಾಯಿ ಕೊಡಕ್ಕ, ನೀರ್ಸ್ಕೊಳಕ್ಕೆ ಅಂತ ಬರ್ತಾಳಲ್ಲ, ಬಿಡಿಸ್ತೀನಿ ಅವಾಗ ಬೂತನ್ನ. ಅಮಾವಾಸ್ಯೆ ದಿನ, ಇವತ್ತು ಅಮಾವಾಸ್ಯೆ ಅಲ್ವಾ, ಮೆಟ್ಕೊಂಡೈತೆ, ನಾಳೆ ಬಿಡಿಸ್ತೀನಿ ನೋಡಕ್ಕೆ. ನನ್ನನ್ನೇ ನೀನ್ ಯಾರು ಕೇಳಕ್ಕೆ ಅಂತ ಕೇಳ್ತಾಳಲ್ಲ, ಎಷ್ಟಿರ್ಬೇಡ ಅವಳಿಗೆ. ಬರ್ಲಿ, ಮಾಡ್ತೀನಿ ಅವಳಿಗೆ.